ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಲೋಕಸಭಾ ಚುನಾವಣೆಗೆ ದಿನಗಣನೆ ಶುರುವಾಗಿದೆ. ಎಲ್ಲಾ ಪಕ್ಷಗಳು ಕೂಡ ಭರ್ಜರಿಯಾದಂಥ ತಯಾರಿಯನ್ನ ಮಾಡಿಕೊಳ್ತಿದ್ದಾವೆ. ತಮ್ಮ ತಮ್ಮ ಪಕ್ಷದ ಅಭ್ಯರ್ಥಿಗಳ ಹೆಸರನ್ನು ಕೂಡ ಘೋಷಣೆ ಮಾಡ್ತಿದ್ದಾವೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಸಾಕಷ್ಟು ಲೋಕಸಭಾ ಕ್ಷೇತ್ರಗಳಲ್ಲಿ ಒಂದಷ್ಟು ಹಾಲಿ ಸಂಸದರಿಗೆ ಟಿಕೆಟ್ ಕೈತಪ್ಪಿ ಹೋಗ್ತಾ ಇದೆ ಬೇರೆ ಬೇರೆ ಪಕ್ಷಗಳಿಂದ. ಹಾಗೆ ಬಹಳ ನಿರೀಕ್ಷೆಯನ್ನು ಇಟ್ಕೊಂಡಂಥವರಿಗೂ ಕೂಡ ಟಿಕೆಟ್ ಮಿಸ್ ಆಗಿದೆ. ಒಂದಷ್ಟು ಮಂದಿ ಬಂಡಾಯ ಹೇಳ್ತಿದ್ದಾರೆ, ಒಂದಷ್ಟು ಮಂದಿ ಅನುಸರಿಸ್ಕೊಂಡು ಹೋಗ್ತಿದ್ದಾರೆ. ಇದೆಲ್ಲವನ್ನು ಕೂಡ ನಾವು ಸರ್ವೇ ಸಾಮಾನ್ಯವಾಗಿ ಗಮನಿಸ್ತಾನೆ ಇದ್ದೀವಿ. ಬಿಜೆಪಿಯ ವಿಚಾರಕ್ಕೆ ಬರೋದಾದ್ರೆ ಸಾಕಷ್ಟು ಘಟಾನುಘಟಿ ನಾಯಕರಿಗೆ ಟಿಕೆಟ್ ಕೈತಪ್ಪಿ ಹೋಗಿದೆ. ಹೆಚ್ಚು ಕಡಿಮೆ ನೂರಕ್ಕೂ ಅಧಿಕ ಹಾಲಿ ಸಂಸದರಿಗೆ ಇಲ್ಲಿಯವರೆಗೆ ಘೋಷಣೆ ಮಾಡಿರುವಂತಹ ಪಟ್ಟಿಯಲ್ಲಿ ನೂರಕ್ಕೂ ಹೆಚ್ಚು ಹಾಲಿ ಸಂಸದರಿಗೆ ಟಿಕೆಟ್ ಮಿಸ್ ಆಗಿ ಹೋಗಿದೆ. ಕರ್ನಾಟಕದ ವಿಚಾರಕ್ಕೆ ಬರೋದಾದ್ರೆ ಅನಿರೀಕ್ಷಿತ ಎನ್ನುವ ರೀತಿಯಲ್ಲಿ ಪ್ರತಾಪ ಸಿಂಹ, ಅನಂತಕುಮಾರ್ ಹೆಗಡೆ ಇಂತಹ ಘಟಾನುಘಟಿಗಳಿಗೆ ಟಿಕೆಟ್ ಮಿಸ್ ಆಗಿದೆ. ರಾಜ್ಯ ಬಿಜೆಪಿಯಲ್ಲೇ ಒಂದಷ್ಟು ಮಂದಿ ಬಂಡಾಯ ಇದ್ರೆ ಇನ್ನೊಂದಷ್ಟು ಮಂದಿ ಪಕ್ಷದ ಜೊತೆಗೆ ಅನುಸರಿಸಿಕೊಂಡು ಹೋಗ್ತಾ ಇದ್ದಾರೆ. ಇಂತಹ ಎಲ್ಲ ಬೆಳವಣಿಗೆಯೂ ಕೂಡ ಆಗ್ತಾನೆ ಇದೆ. ಇನ್ನು ಟಿಕೆಟ್ ಮಿಸ್ ಆದಾಗ ಹಾಲಿ ಸಂಸದರಿಗೆ ಅಥವಾ ಬಹಳ ನಿರೀಕ್ಷೆನೆ ಇಟ್ಕೊಂಡಂಥವರಿಗೆ ಟಿಕೆಟ್ ಮಿಸ್ ಆದಾಗ ಅಬ್ಬಬ್ಬ ಅಂದ್ರೆ ಅವರೆಲ್ಲರೂ ಕೂಡ ಏನು ಮಾಡಬಹುದು? ಒಂದಷ್ಟು ಮಂದಿ ಪಕ್ಷದ ವಿರುದ್ಧ ಬಂಡಾಯ ಏಳಬಹುದು, ಇನ್ನೊಂದಷ್ಟು ಮಂದಿ ಆ ಬಂಡಾಯವನ್ನ ಇನ್ನಷ್ಟು ತೀವ್ರಗೊಳಿಸಿ ಪಕ್ಷೇತರರಾಗಿ ಸ್ಪರ್ಧೆಯನ್ನ ಮಾಡಬಹುದು, ಇನ್ನೊಂದಷ್ಟು ಮಂದಿ ಪಕ್ಷವನ್ನ ಬದಲಾಯಿಸಿ ಬೇರೆ ಪಕ್ಷದಿಂದ ಟಿಕೆಟ್ ಪಡೆದು ಚುನಾವಣೆಗೆ ಸ್ಪರ್ಧಿಸಬಹುದು, ಇನ್ನೊಂದಷ್ಟು ಮಂದಿ ಬಹಿರಂಗವಾಗಿ ಅಸಮಾಧಾನವನ್ನ ಹೊರಹಾಕೊಂಡು ಓಡಾಡಬಹುದು, ಇನ್ನೂ ಒಂದಷ್ಟು ಮಂದಿ ಪಕ್ಷದ ಜೊತೆಗೆ ಆಗಿದ್ದಾಗ್ಲಿ ಅಂತ ಅನುಸರಿಸಿಕೊಂಡು ಹೋಗಬಹುದು. ಇಂಥದ್ದೆಲ್ಲವನ್ನು ಕೂಡ ನಾವು ಗಮನಿಸ್ತಾನೆ ಇದ್ದೀವಿ. ಆದರೆ ಟಿಕೆಟ್ ಮಿಸ್ ಆಯ್ತು ಅಂತ ಪ್ರಾಣ ಕಳ್ಕೊಂಡಂಥವ್ರನ್ನ ನೋಡಿದ್ದೇವಾ? ನನ್ನ ಪ್ರಕಾರ ಇಲ್ಲ. ಅಂತಹ ಉದಾಹರಣೆ ನನಗಂತೂ ಯಾವುದೂ ಕೂಡ ನೆನಪಾಗ್ತಿಲ್ಲ. ಈ ಬಾರಿಯ ಚುನಾವಣೆಯಲ್ಲಿ ಯಾವುದೂ ಕೂಡ ಇಲ್ಲ ಬಿಡಿ. ಈ ಹಿಂದಿನ ಒಂದಷ್ಟು ಚುನಾವಣೆಯಲ್ಲೂ ಕೂಡ ಟಿಕೆಟ್ ಮಿಸ್ ಆಯಿತು ಎನ್ನುವ ಕಾರಣಕ್ಕಾಗಿ ತಮ್ಮ ಪ್ರಾಣಕ್ಕೆ ಕುತ್ತು ತಂದುಕೊಂಡಂಥವರನ್ನ ಅಥವಾ ಪ್ರಾಣವನ್ನ ಕಳ್ಕೊಂಡಂಥವರನ್ನ ನಾವು ಗಮನಿಸಿಲ್ಲ. ಒಂದಷ್ಟು ಮಂದಿ ವಿಷ ಕುಡಿಯುವಂಥ ಪ್ರಯತ್ನ ಇನ್ನೊಂದೇನೋ ಅಂಥದ್ದೇನಾದರೂ ಮಾಡಿರಬಹುದು. ಆದರೆ ತುಂಬಾ ಗಂಭೀರವಾಗಿ ತೆಗೆದುಕೊಂಡು ನನಗಿನ ಬದುಕೇ ಬೇಡ ಅಂತ ಪ್ರಾಣ ಕಳ್ಕೊಂಡಂಥವರನ್ನ ನಾವು ಗಮನಿಸಿಲ್ಲ. ಆದರೆ ದೇಶದ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಅಂಥದ್ದೊಂದು ಘಟನೆಗೆ ಇದೀಗ tamilnadu ಸಾಕ್ಷಿಯಾಗಿದೆ. ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿದೆ. ಅದಕ್ಕೆ ಕಾರಣ ಅಂದ್ರೆ ಕುಟುಂಬ ರಾಜಕಾರಣಕ್ಕೆ ಒಂದು ಪಕ್ಷವನ್ನೇ ನಂಬಿಕೊಂಡಿದ್ದಂತಹ, ಪಕ್ಷದ ನಿಷ್ಠಾವಂತ ವ್ಯಕ್ತಿಯಾಗಿದ್ದಂತಹ ಹಾಲಿ ಸಂಸದ ಹಾಗೆ ಮುಂದಿನ ಚುನಾವಣೆಗೆ ಟಿಕೆಟ್ ನಿರೀಕ್ಷೆಯಲ್ಲಿದ್ದಂಥ ವ್ಯಕ್ತಿಯೊಬ್ಬರು ತಮ್ಮ ಪ್ರಾಣವನ್ನ ತಾವೇ ಕಳ್ಕೊಂಡು ಬಿಟ್ಟಿದ್ದಾರೆ. ಈ ಕಾರಣಕ್ಕಾಗಿ ಈ ವಿಚಾರ ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಅವರು ಟಿಕೆಟ್ ನಿರೀಕ್ಷೆಯಲ್ಲಿ ಇದ್ರು, ಆದರೆ ಪಕ್ಷದ ಪ್ರಮುಖ ವ್ಯಕ್ತಿಯೊಬ್ಬರ ಮಗನಿಗೆ ಟಿಕೆಟ್ ಕೊಡುವಂತ ಉದ್ದೇಶದಿಂದ ಇವರಿಗೆ ಟಿಕೆಟ್ ಅನ್ನು ತಪ್ಪಿಸಲಾಯಿತು. ಅಂದ್ರೆ ಪಕ್ಷದ ಮುಖಂಡನ ಕುಟುಂಬ ರಾಜಕಾರಣಕ್ಕೆ ಈ ವ್ಯಕ್ತಿ ಇದೀಗ ಬಲಿಯಾಗುವಂತ ಪರಿಸ್ಥಿತಿ ಎದುರಾಯಿತು. ಏನು ಎತ್ತ ಅಂತ ಹೇಳ್ತಾ ಹೋಗ್ತೀನಿ. ಚುನಾವಣೆಯ ಸಂದರ್ಭದಲ್ಲಿ ಇಂಥದ್ದೆಲ್ಲವನ್ನು ಕೂಡ ನಾವು ತಿಳ್ಕೊಳ್ಬೇಕಾಗತ್ತೆ, ಎಲ್ಲಿ ಏನೇನಾಗ್ತಾ ಇದೆ ಅಂತ. ಇದು ತಮಿಳುನಾಡಿನ ಈರೋಡು ಲೋಕಸಭಾ ಕ್ಷೇತ್ರದಲ್ಲಿ ನಡೆದಿರುವಂಥ ಘಟನೆ ಇದು. ಅವರ ಹೆಸರು A ganeshmoorthy ಅಂತ.
ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಅವರು ಎಂ ಪಿ ಆಗಿದ್ದಂಥವರು. ಅದರ ಹಿಂದಿನ ಚುನಾವಣೆಯಲ್ಲಿ ಸೋಲನ್ನು ಕಂಡಿದ್ರು. ಅದಕ್ಕೂ ಮುನ್ನವೂ ಕೂಡ ಅವರು ಸಂಸದರಾಗಿದ್ರು. ಒಟ್ಟಾರೆಯಾಗಿ ಮೂರು ಬಾರಿ ಸಂಸದನಾಗಿ ಕಾರ್ಯನಿರ್ವಹಿಸಿರುವಂತ ಹಿರಿಯ ಮುಖಂಡ. ತಮಿಳುನಾಡಿನಲ್ಲಿ ಒಂದು ಪ್ರಬಲವಾದಂಥ ಪಕ್ಷ ಇದೆ, ಎಂ ಡಿ ಎಂ ಕೆ ಎನ್ನುವಂಥ ಪಕ್ಷ. ಆ ಪಕ್ಷದ ಮುಖಂಡನ ಹೆಸರು vaiko ಅಂತ. ಆ vaiko ಅನ್ನುವಂಥವರೇ ಸ್ಥಾಪನೆ ಮಾಡಿರುವಂಥ ಪಕ್ಷ ಎಂ ಡಿ ಎಂ ಕೆ. ಈ ಎಂ ಡಿ ಎಂ ಕೆ ಪಕ್ಷದಲ್ಲಿ ಗುರುತಿಸಿಕೊಂಡಂಥವರು ಈ A ganeshmoorthy, ಅಂದ್ರೆ A ganeshmoorthy. ಜೊತೆಗೆ ಎಂ ಡಿ ಎಂ ಕೆ ಪಕ್ಷದ ಪ್ರಮುಖ ಮುಖಂಡರಿದ್ದಾರಲ್ಲ vaiko, vaiko ಅವರ ಅತ್ಯಾಪ್ತರು, ಅಂದ್ರೆ ಬಲಗೈ ಬಂಟ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಪಕ್ಷಕ್ಕೆ ಅತ್ಯಂತ ನಿಷ್ಠಾವಂತರಾಗಿದ್ದಂಥವರು, ಪಕ್ಷ ಏನ್ ಹೇಳುತ್ತೆ ಎಲ್ಲವನ್ನೂ ಕೂಡ ಇಲ್ಲಿವರೆಗೆ ಮಾಡಿಕೊಂಡು ಬಂದಂಥವರು. vaiko ಯಾವುದೋ ಒಂದು ಹಗರಣದಲ್ಲಿ, ಅಂದ್ರೆ ಪಕ್ಷದ ಮುಖಂಡ ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ಗಣೇಶ್ ಮೂರ್ತಿ ಕೂಡ ಜೈಲಿಗೆ ಹೋದಂಥವ್ರು. ಅಷ್ಟರ ಮಟ್ಟಿಗೆ ಅವರಿಬ್ಬರು ಕೂಡ ಅತ್ಯಾಪ್ತರು. ಬಹುತೇಕ ಎಲ್ಲ ಕಾರ್ಯಚಟುವಟಿಕೆಗಳನ್ನು ಕೂಡ ಅವರಿಬ್ಬರು ಒಟ್ಟಿಗೆ ಮಾಡ್ತಾ ಇದ್ರು. ಹೀಗಾಗಿ ಎಂ ಡಿ ಎಂ ಕೆಯಿಂದ ಹಿಂದಿನಿಂದಲೂ ಕೂಡ ಅವರಿಗೆ ಈರೋಡು ಲೋಕಸಭಾ ಕ್ಷೇತ್ರದಲ್ಲಿ ಟಿಕೆಟ್ ಕೊಟ್ಕೊಂಡು ಬರ್ತಾ ಇದ್ರು. ಅವರು ಕೂಡ ಗೆಲುವು ಸೋಲು ಎಲ್ಲವನ್ನೂ ಕೂಡ ಕಾಣ್ತಾ ಇದ್ರು. ಒಟ್ಟಾರೆಯಾಗಿ ಮೂರು ಬಾರಿ ಸಂಸದರಾಗಿದ್ರು. ಈ ಬಾರಿ ಏನಾಗುತ್ತೆ ತಮಿಳುನಾಡಿನಲ್ಲಿ ಅಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಅಲ್ಲಿ ಪಕ್ಷ ಪಕ್ಷಗಳ ನಡುವೆ ಮೈತ್ರಿ ಅಂತದೆಲ್ಲವೂ ಕೂಡ ನಡೀತಾ ಇದೆ. ಪ್ರಮುಖವಾಗಿ ಈ M D M K I N D A ಒಕ್ಕೂಟದಲ್ಲಿ ಇತ್ತು. ಅಂದ್ರೆ ತಮಿಳುನಾಡಿನಲ್ಲಿ ಕಾಂಗ್ರೆಸ್ಸು, ಡಿ ಎಂ ಕೆ, ಈ ಎಂ ಡಿ ಎಂ ಕೆ ಜೊತೆಗೆ ಇನ್ನೊಂದಷ್ಟು ಲೆಫ್ಟ್ ಪಾರ್ಟೀಸ್ ಇವರೆಲ್ಲರೂ ಕೂಡ ಅಲ್ಲಿ ಮೈತ್ರಿ ಮಾಡಿಕೊಂಡಿದ್ದಾರೆ. ಈ ಮೈತ್ರಿಯಲ್ಲಿ ಪ್ರಮುಖ ಪಾಲುದಾರ ಆಗಿರುವಂಥ ಡಿ ಎಂ ಕೆ ಈ ಎಂ ಡಿ ಎಂ ಕೆ ಪಕ್ಷಕ್ಕೆ ಏನ್ ಮಾಡುತ್ತೆ, ಒಂದು ಸೀಟನ್ನ ಬಿಟ್ಕೊಡೋದಕ್ಕೆ ಒಪ್ಪಿಗೆ ಸೂಚಿಸುತ್ತೆ. ಒಂದು ಸೀಟು. ಇವ್ರು ಏನ್ ಅಂದ್ಕೊಂಡಿದ್ರು, ಹಾಲಿ ಸಂಸದರಾಗಿರುವಂಥ ಗಣೇಶ್ ಮೂರ್ತಿ ಒಂದು ಸೀಟು ಬಿಟ್ಕೊಡ್ತಾ ಇರೋದಲ್ಲ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ನಮಗೆ ಒಂದು ಸೀಟು ಬಿಟ್ಕೊಟ್ಟಿದ್ರು. ಆ ಸೀಟನ್ನ ನನಗೆ ಕೊಡಲಾಗಿತ್ತು, ನಾನು ಗೆದ್ದು ಬಂದೆ, ಕ್ಷೇತ್ರದಲ್ಲೂ ಕೂಡ ಒಳ್ಳೆ ಕೆಲಸವನ್ನ ಮಾಡಿದ್ದೇನೆ, ಒಳ್ಳೆ ಹೆಸರಿದೆ, ಜೊತೆಗೆ ಪಕ್ಷದ ಮುಖಂಡರು ಕೂಡ ನನಗೆ ಬಹಳ ಅತ್ಯಾಪ್ತರು, ಹೀಗಾಗಿ ನನಗೇ ಟಿಕೆಟ್ ಸಿಗುತ್ತೆ ಎನ್ನುವಂತ ನಿರೀಕ್ಷೆಯಲ್ಲಿ ಇದ್ದರು. ಆದರೆ ಎಂ ಡಿ ಎಂ ಕೆ ಪಕ್ಷದ ಮುಖಂಡ vaiko ಈ ಬಾರಿ ಏನಾದರೂ ಮಾಡಿ ತನ್ನ ಮಗ ಆಗಿರುವಂಥ ದುರೈ vaiko ಅನ್ನ ರಾಜಕೀಯ ಅಖಾಡಕ್ಕೆ ಧುಮುಕಿಸಲೇಬೇಕು ಅಂತ ಪ್ಲಾನ್ ಮಾಡಿಕೊಂಡಿದ್ರು. ಅವ್ರನ್ನ ಚುನಾವಣಾ ಅಖಾಡಕ್ಕೆ ಇಳಿಸಿ ಮಗನಿಗೊಂದು ರಾಜಕೀಯ ವೇದಿಕೆಯನ್ನು ಕಲ್ಪಿಸಿಕೊಡ್ಬೇಕು ಅಂತ ಪ್ಲಾನ್ ಮಾಡಿದ್ರು. ಈ ಕಾರಣಕ್ಕಾಗಿ ಪಕ್ಷದ ಮುಖಂಡ vaiko ಏನ್ ಪ್ಲಾನ್ ಮಾಡ್ತಾರೆ ಅಂದ್ರೆ, ಡಿ ಎಂ ಕೆಯಿಂದ ಒಂದು ಸೀಟ್ ಸಿಗುತ್ತೆ, ಆದ್ರೆ ಈರೋಡು ಲೋಕಸಭಾ ಕ್ಷೇತ್ರ ಬೇಡ, ಅಲ್ಲಿಂದ ಡಿ ಎಂ ಕೆ ಸ್ಪರ್ಧೆ ಮಾಡಲಿ, ನಮಗೆ ತಿರುಚಿರಾಪಳ್ಳಿ ಎನ್ನುವಂಥ ಲೋಕಸಭಾ ಕ್ಷೇತ್ರ ಇದೆಯಲ್ಲ ಅದು ಕೊಡಿ ಅಂತ ಅವರು ಕೇಳ್ತಾರೆ. ಅಲ್ಲಿಂದ ನನ್ನ ಮಗನನ್ನ ನಾವು ಸ್ಪರ್ಧೆಗೆ ಇಳಿಸ್ತೇವೆ, ಹಾಲಿ ಸಂಸದರಾಗಿರುವಂಥ ಗಣೇಶ್ ಮೂರ್ತಿ ಅವರಿಗೆ ಟಿಕೆಟ್ ಬೇಡ, ಅವ್ರಿಗೆ ಬೇರೆ ಏನಾದ್ರೂ ಹುದ್ದೆ ಕೊಡ್ತೇವೆ ಎನ್ನುವಂತ ಮಾತನ್ನ ಹೇಳ್ತಾರೆ. ಪಕ್ಷದ ಒಳಗಡೆಯೂ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಆಂತರಿಕವಾದಂಥ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ಆಗುತ್ತೆ. ಆಗ ಹಾಲಿ ಸಂಸದರಾಗಿರುವಂಥ ಗಣೇಶ್ ಮೂರ್ತಿಯ ಪರವಾಗಿ ಯಾರೂ ಕೂಡ ನಿಂತ್ಕೊಳ್ಳೋದಿಲ್ಲ, ಬಹುತೇಕರೆಲ್ಲರೂ ಕೂಡ ಪಕ್ಷದ ಮುಖಂಡ vaiko ಪರವಾಗಿಯೇ ನಿಂತ್ಕೊಳ್ತಾರೆ. ಹೀಗಾಗಿ ಡಿ ಎಂ ಕೆಯಿಂದ ಸಿಕ್ಕಿದಂಥ ಒಂದು ಸೀಟ್ ಇತ್ತಲ್ಲ, ಅದು vaiko ಮಗ ಆಗಿರುವಂಥ ದುರೈ vaiko ಪಾಲಾಗುತ್ತೆ. ಆ ಮೂಲಕ ಸಂಸದರಾಗಿರುವಂಥ ಗಣೇಶ್ ಮೂರ್ತಿ ಅವರಿಗೆ ಟಿಕೆಟ್ ಕೈ ತಪ್ಪಿ ಹೋಗಿ ಬಿಡುತ್ತೆ. ಇದರಿಂದ ಗಣೇಶ್ ಮೂರ್ತಿ ತೀವ್ರ ಖಿನ್ನತೆಗೊಳಗಾಗ್ಬಿಟ್ಟಿದ್ರು, ತೀವ್ರ ನೊಂದ್ಕೊಂಡು ಬಿಟ್ಟಿದ್ರಂತೆ. ಕುಟುಂಬದವ್ರ ಜೊತೆಗೂ ಕೂಡ ಅದನ್ನ ಶೇರ್ ಮಾಡ್ಕೊಂಡಿದ್ರಂತೆ. ಯಾಕೆ ಅವರಿಗೆ ಆಪರಿಯಾದಂಥ ನೋವು ಸಂಕಟ ಅಂದ್ರೆ, ಪಕ್ಷಕ್ಕೋಸ್ಕರ ಹಗಲಿರುಳೆನ್ನದೇ ಶ್ರಮ ಹಾಕಿದ್ದೇನೆ, ಪಕ್ಷದ ಮುಖಂಡನ ಜೊತೆಗೆ ಒಳಿತೋ ಕೆಡಕೋ ಎಲ್ಲದಕ್ಕೂ ಕೂಡ ಜೊತೆಗೆ ನಿಂತ್ಕೊಂಡಿದ್ದೇನೆ, ಮೂರು ಬಾರಿ ಸಂಸದನಾಗಿದ್ರೂ ಕೂಡ ನಾನು ಕ್ಷೇತ್ರದಲ್ಲಿ ಒಳ್ಳೆ ಕೆಲಸವನ್ನ ಮಾಡಿದ್ದೇನೆ, ಇನ್ನೊಂದು ಅವಕಾಶವನ್ನು ನಾನು ಮಾಡಿಕೊಡ್ಬಹುದು, ನನಗೇನೋ ವಯಸ್ಸಾಯಿತು, ಇನ್ನು ಮುಂದೆ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಆದರೆ vaiko ಮಗ ಈಗಲೂ ಯಂಗೇಶ್, ಅವರು ಮುಂದೆ ಬೇಕಾದ್ರೆ ಆರಾಮಾಗಿ ಚುನಾವಣೆ ಸ್ಪರ್ಧೆ ಮಾಡಬಹುದು ಎನ್ನುವ ರೀತಿಯಲ್ಲಿ ಅವರು ಯೋಚನೆ ಮಾಡಿದ್ರು. ಇದರಿಂದ ನೊಂದುಕೊಂಡಂತ ಗಣೇಶ್ ಮೂರ್ತಿ ಇಪ್ಪತ್ತ ನಾಲ್ಕನೇ ತಾರೀಕು ಕೀಟನಾಶಕವನ್ನು ಸೇವಿಸ್ತಾರೆ. ಅಂದ್ರೆ ಪ್ರಬಲವಾದಂಥ ಕೀಟನಾಶಕವನ್ನು ಸೇವಿಸ್ತಾರೆ. ಅದರ ಪರಿಣಾಮ ಎನ್ನುವಂತೆ ತೀವ್ರ ಅಸ್ವಸ್ಥರಾಗ್ತಾರೆ. ಅಂತಿಮವಾಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ನಿರಂತರವಾಗಿ ಅವರಿಗೆ ಚಿಕಿತ್ಸೆಯನ್ನು ಕೊಡಲಾಯಿತು. ಆದರೆ ಚಿಕಿತ್ಸೆ ಫಲಕಾರಿ ಆಗಿಲ್ಲ. ಇವತ್ತು ಪ್ರಾಣ ಕಳ್ಕೊಂಡಿದ್ದಾರೆ. ಕೊನೆಯದಾಗಿ ಅವರು ಆ ವಿಷದ ಇದರಿಂದಾಗಿ ಅವರ ದೇಹದ ಪಾರ್ಟ್ಸ್ಗಳೆಲ್ಲವೂ ಕೂಡ ಕೆಲಸ ಮಾಡೋದು ನಿಲ್ಲಿಸಿತ್ತು. ಜೊತೆಗೆ ಕೊನೆಯದಾಗಿ ಹೃದಯಾಘಾತ ಕೂಡ ಆಯಿತು. ಅವರನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಎಪ್ಪತ್ತ ಆರನೇ ವರ್ಷಕ್ಕೆ ಹಾಲಿ ಸಂಸದ ಗಣೇಶ್ ಮೂರ್ತಿ ಇದೀಗ ತಮ್ಮ ಪ್ರಾಣವನ್ನು ತಾವೇ ಕಳ್ಕೊಂಡಿದ್ದಾರೆ. ಅದು ಟಿಕೆಟ್ ಮಿಸ್ ಆಯಿತು ಎನ್ನುವ ಕಾರಣಕ್ಕಾಗಿ. ಅಪರೂಪದ ಘಟನೆ. ಈ ಕಾರಣಕ್ಕಾಗಿ ದೇಶಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಿದೆ. ಕುಟುಂಬ ರಾಜಕಾರಣಕ್ಕೆ ಓರ್ವ ವ್ಯಕ್ತಿ ಬಲಿ ಆದಂತಾಗಿದೆ. ಇನ್ನು ತಮಿಳುನಾಡಿನ ರಾಜಕೀಯವನ್ನು ಗಮನಿಸ್ತಾ ಹೋಗೋದಾದ್ರೆ ಈ ಬಾರಿ ಬಹಳ ಕುತೂಹಲ ಮೂಡಿಸ್ತಾ ಇದೆ. ಕಾರಣ, ಇಲ್ಲಿವರೆಗೆ DMK ಮತ್ತು aidmk ನಡುವೆ ನೇರವಾದಂಥ ಪೈಪೋಟಿ ಇರ್ತಾ ಇತ್ತು. ಆದರೆ ಈ ಬಾರಿ aidmk ಇಂದ ದೂರ ಆಗಿರುವಂತಹ ಅಥವಾ ಮೈತ್ರಿಯನ್ನು ಕಳೆದುಕೊಂಡಿರುವಂತಹ ಬಿಜೆಪಿ ಕೂಡ ಪ್ರಬಲವಾದಂತಹ ಪೈಪೋಟಿ ಕೊಡುವಂತ ಲಕ್ಷಣ ಕಾಣಿಸ್ತಾ ಇದೆ Annamalai ನೇತೃತ್ವದಲ್ಲಿ. ಅದರಲ್ಲೂ ಕೂಡ aidmk ಗೆ ಬಿಜೆಪಿ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ. ತಮಿಳುನಾಡಿನ ಮತ್ತೊಂದು ಪ್ರಮುಖ ಪಕ್ಷವಾಗಿರುವಂತಹ P M K A D M K ಜೊತೆ ಮೈತ್ರಿ ಆಗಬಹುದು ಅಂತ ಎಲ್ಲರೂ ನಿರೀಕ್ಷೆಯನ್ನು ಇಟ್ಕೊಂಡಿದ್ರು. ಆದರೆ Annamalai ರಾತ್ರೋರಾತ್ರಿ ಕಾರ್ಯಾಚರಣೆ ನಡೆಸಿ ಪಿ ಎಂ ಕೆನ ಬಿಜೆಪಿ ಕಡೆಗೆ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೀಗಾಗಿ ತಮಿಳುನಾಡಿನ ಮತ್ತೊಂದು ಪ್ರಮುಖ ಪಕ್ಷ ಪಿ ಎಂ ಕೆ ಬಿಜೆಪಿ ಜೊತೆಗೆ ಮೈತ್ರಿ ಮಾಡಿಕೊಂಡಿದೆ. ಇದು ಬಿಜೆಪಿ ಎಲ್ಲ ರೀತಿಯಲ್ಲೂ ಕೂಡ ಪ್ಲಸ್ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇನ್ನು ಸ್ವತಃ Annamalai ಕೂಡ ಕೊಯಮತ್ತೂರು ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿದಿದ್ದಾರೆ. ಹೀಗಾಗಿ tamilnadu ರಾಜಕೀಯ ಕುತೂಹಲ ಮೂಡಿಸ್ತಾ ಇದೆ. ಇದರ ನಡುವೆ ಇದೀಗ ಒಂದು ಸಾವಾಗಿದೆ. ನಿಮ್ಗೆ ಅನಿಸ್ತಾ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.